ನಮಸ್ಕಾರ ಹೊಲಿಗೆ ಪ್ರಿಯರಿ, ನಾನು ನಿಮಗೆ ಈ ವಿಡಿಯೋದಲ್ಲಿ ಚಂದದ ಸಮೋಸ ಪರ್ಸ್ ಹೊಲಿಯೋದು ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ಚಂದವಾಗಿದೆ. ಹಾಗಾದರೆ ಹೊಲಿಗೆ ಓದು ಹೇಗೆ ನೋಡ್ಕೊಂಡು ಬರೋಣವಾ? ನೋಡಿ, ನಾನಿಲ್ಲಿ ಒಂದು ಚಿಕ್ಕ ಬಟ್ಟೆ ತುಂಡು ತೊಗೊಂಡಿದ್ದೀನಿ, ಹಾಗೆ ಒಂದು ಲೈನಿಂಗ್ ತೊಗೊಂಡಿದ್ದೀನಿ. ಮೇನ್ ಫ್ಯಾಬ್ರಿಕ್ಕಿಗೆ ನೋಡಿ ಕ್ಯಾನ್ವಾಸು ಇಸ್ತ್ರಿ ಹೊಡೆದು ಕೂಡಿಸಿಟ್ಕೊಂಡಿದ್ದೀನಿ. ಇದರ ಅಳತೆ ಬಂದುಬಿಟ್ಟು ಉದ್ದ 13.75 ಇದೆ, ಹಾಗೆ ಅಗಲ 7.25 ಇಂಚಿದೆ. ಒಂದು 7.25 ಇಂಚಿಂದು ಜಿಪ್ಪು, ಹಾಗೆ ಅದಕ್ಕೊಂದು ರನ್ನರ್ ತೊಗೊಂಡಿದ್ದೀನಿ. ಒಂದು ಲಾಡಿ ಹೊಲಿದಿಟ್ಕೊಂಡಿದ್ದೀನಿ, ಅದ್ರ ಉದ್ದ 9 ಇಂಚಿದೆ. ನೋಡಿ, ಮೊದಲು ಮೇನ್ ಫ್ಯಾಬ್ರಿಕ್ ಮೇಲೆ ಇದು ಜಿಪ್ ಉಲ್ಟಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಇಟ್ಟು ಒಂದು ಹೊಲಿಗೆ ಹಾಕ್ಕೊಂಡೆ. ನೋಡಿ, ಜಿಪ್ ಎರಡರ ಮಧ್ಯ ಬಂತು. ಈಗ ಅದನ್ನು ಮಡಚ್ಕೊಂಡು ನೋಡಿ, ಒಂದು ಈ ಕಡೆ ಒಂದು ಆ ಕಡೆ ಜಿಪ್ಪಿನ ಮೇಲೆ ಬರುವ ಹಾಗೆ ಜಿಪ್ಪು ಮಧ್ಯ ಬರಬೇಕು. ನೋಡಿ, ಇನ್ನೊಮ್ಮೆ ತೋರಿಸ್ತೇನೆ. ನೋಡಿ, ಜಿಪ್ಪು ಮಧ್ಯ ಇದೆ, ಮೇನ್ ಫ್ಯಾಬ್ರಿಕ್ಕು ಒಂದು ಸೈಡೆ, ಹಾಗೆ ಲೈನಿಂಗ್ ಒಂದು ಕಡೆ ಉಲ್ಟಾ ತಗೊಂಡು ಈಗ ಒಂದು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಇಟ್ಕೊಂಡು ಒಂದು ಸ್ಟಿಚ್ ಹಾಕಿದೆ. ಈಗ ಇದನ್ನು ಜಿಪ್ ಓಪನ್ ಮಾಡಿಬಿಟ್ಟು ನೋಡಿ ಬಟ್ಟೆ ಸೀದಾ ಮಾಡ್ಕೋತೀನಿ. ಮಡ್ಚ್ಕೊಂಡಿದೆಯಲ್ಲ ನೋಡಿ, ಹೀಗೆ ಬಂತು. ನಾವು ಓಪನ್ ಮಾಡೋ ತನಕ ಇದ್ರೀಗ ತಿರುಗಿಸಿ ಮೇಲ್ಮುಖ ಮೇಲೆ ಬರುವಾಗ ಮಾಡ್ಕೋತೀನಿ. ನೋಡಿ, ಫ್ಯಾಬ್ರಿಕ್ಕಿನ್ನು ಸೀದಾ ಮಾಡಿಕೊಂಡೆ. ಈಗ ಟಾಪ್ ಸ್ಟಿಚ್ ಹೊಲಿತೀನಿ. ಎರಡು ಕಡೆ ಜಿಪ್ ಕಡೆ ಎರಡು ಕಡೆ ಟಾಪ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಟಾಪ್ ಸ್ಟಿಚ್ ಹಾಕಿದ್ದಾಯಿತು. ಈಗ ರನ್ನರ್ ಇನ್ಸರ್ಟ್ ಮಾಡಿದೆ. ನೋಡಿ, ಹೀಗೆ ರನ್ನರ್ ಇದು ಬಟ್ಟೆ ಈಗ ಮಡಚ್ಕೊಂಡು ರನ್ನರ್ ಮಧ್ಯ ಬರುವಂತೆ. ಈಗ ಪರ್ಸು ಇಟ್ಕೊಂಡು ಅದರ ಸೆಂಟರ್ ಪಾಯಿಂಟ್ ತೆಗೆದೆ. ನೋಡಿ, ಆ ಸೆಂಟರ್ ಪಾಯಿಂಟ್ ಏನು ತೆಗೆದಿದ್ದೀವಲ್ಲ ಅದು ಜಿಪ್ಪಿನ ಮಧ್ಯ ಬರುವಾಗ ಇಟ್ಕೊಂಡು ಒಂದು ಹೊಲಿಗೆ ಹಾಕ್ತೀನಿ. ನೋಡಿ, ಪಿನಪ್ ಮಾಡಿಕೊಂಡು ಸೀದಾ ಒಂದು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಅಲ್ಲಿ ಕಾಣಿಸ್ತದೆ ನಿಮಗೆ ಗುರ್ತು ಹಾಕಿಟ್ಕೊಂಡಿದ್ದು. ನೋಡಿ, ಈ ಥರ ಹೊಲಿದೆ. ಈಗ ಇದು ಪೈಪಿಂಗ್ ಕೊಟ್ಟು ತುದಿ ಫಿನಿಶ್ ಮಾಡ್ಕೋತೀನಿ. ನೋಡಿ, ಹೀಗೆ ಬಟ್ಟೆ ತಗೋ ಒಂದು ಕಡೆ ಮೊದಲು ಮಡಚ್ಕೊಂಡು ಹೊಲಿತಾ ಬರಬೇಕು.
ನೋಡಿ, ಎಕ್ಸ್ಟ್ರಾ ಇದ್ದಿದ್ದು ಕಟ್ ಮಾಡಿಕೊಂಡೆ. ಮತ್ತು ಅಲ್ಲೂ ಉಲ್ಟ ಕಡೆ ಮಡಚಿ ಹಿಂದ್ಗಡೆ ಮಡಚಿ ಒಂದು ಸ್ಟಿಚ್ ಹೊಲಿದು ಕಂಪ್ಲೀಟ್ ಮಾಡ್ಕೋತೀನಿ. ಒಂದು ಕಡೆ ಹೊಲಿಗೆ ಮಾಡಿದ್ದಾಯಿತು. ಈಗ ನೋಡಿ, ಈ ಬಟ್ಟೆ ಏನಿದೆಯಲ್ಲ ನಾವು ಪೈಪಿಂಗ್ ಇತ್ತಂತ ಅದು ಹಿಂದ್ಗಡೆ ತಿರ್ಸ್ಕೊಂಡು ನೋಡಿ ನೀಟಾಗಿ ಅಲ್ಲೊಂದು ಮಡಚಿಟ್ಟಿದ್ದೀವಲ್ಲ ಅದು ಇದು ಮಾಡಿ ಡಬಲ್ ಫೋಲ್ಡ್ ಮಾಡಿಕೊಂಡು ಒಂದು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೊಲ್ದಿದ್ದಾಯಿತು. ಈಗ ಇನ್ನೊಂದು ಕಡೆ ನಾವು ಸಿಂಪಲ್ ಪರ್ಸೆಲ್ಲ ಹೋಗಿ ಹೊಲಿತೀವಲ್ಲ ಆ ಥರ ಮಡಚ್ಕೋಬೇಕು. ನೋಡಿ, ಅಲ್ಲಿ ಜಿಪ್ಪು ಮಧ್ಯ ಇಟ್ಕೊಂಡು ಹೊಲ್ದಿದ್ದೀನಲ್ಲ, ಇಲ್ಲಿ ನೋಡಿ ಇನ್ನೊಮ್ಮೆ ತೋರಿಸ್ತೀನಿ. ಮಧ್ಯ ಇಟ್ಟು ಹೊಲ್ದಿದ್ದೀನಿ ಅಲ್ಲಿ. ಇಲ್ಲಿ ಈ ಕಡೆ ಹೀಗೆ ತಿರ್ಸ್ಕೊಂಡು ನಾವು ಯೂಶ್ವಲಿ ಜಿಪ್ಪೆಲ್ಲ ಹೇಗೆ ಪರ್ಸೆಲ್ಲ ಹೇಗೆ ಹೊಲಿತೀವಲ್ಲ, ಜಿಪ್ಪನ್ನು ಈ ಮ್ಯಾಲೆ ಇಟ್ಕೋತೀನಲ್ಲ ಹಾಗೆ ಇಟ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಅದಕ್ಕೂ ಮೊದಲು ನೋಡಿ ನಾನೇನು ಲಾಡಿ ಹೊಲ್ದಿಟ್ಕೊಂಡಿದ್ದೀನಲ್ಲ ಅದು ಒಂದು ಕಡೆ ಒಳಮಗ್ಲಿಗೆ ಇಟ್ಕೊಂಡು ಪಿನಪ್ ಮಾಡ್ಕೋತೀನಿ. ಅದು ಹ್ಯಾಂಡಲ್ ಆಗುತ್ತೆ ಪರ್ಸಿಂದು. ಈಗ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಹಾಗೆ ಸೀಟ್ ಜಾಯಿಂಟ್ ಮಾಡಿ ಅದಕ್ಕೆ ಪೈಪಿಂಗು ಈ ಕಡೆ ಹಾಗೆ ಅಲ್ಲಿ ಆ ಕಡೆಯೂ ಪೈಪಿಂಗು ಹೊಲಿದು ಕಂಪ್ಲೀಟ್ ಮಾಡ್ಕೋತೀನಿ. ನೋಡಿ, ಎರಡು ಕಡೆ ಪೈಪಿಂಗ್ ಆಯಿತು. ಹೇಗೆ ಬಂತು ನೋಡಿ ಆಕಾರ. ಈಗ ಜಿಪ್ ಓಪನ್ ಮಾಡಿ ಪರ್ಸು ಸೀದಾ ಮಾಡೋಣ. ನೋಡಿ, ಏನಾದ್ರು ಶಾರ್ಪಸ್ ತೊಗೊಂಡು ಕಾರ್ನರೆಲ್ಲ ನೀಟಾಗಿ ಹೊರಗೆ ತೆಗೆದೆ. ನೋಡಿ, ಈ ಥರ ಎಷ್ಟು ಸುಂದರವಾದ ಸಮೋಸ ಪರ್ಸು ಕ್ಷಣದಲ್ಲೇ ರೆಡಿ ಆಯಿತು. ನೋಡಿ, ಡೆಮೋಗೋಸ್ಕರ ನಾನು ನಿಮಗೆ ತೋರಿಸ್ತೀನಿ ದುಡ್ಡಿಟ್ಟು. ನಾನು ಒಂದು ಮಿಸ್ಟೇಕ್ ಮಾಡಿಬಿಟ್ಟೆ, ಅದು ಆ ಕಡೆ ಇಡಬಾರ್ದಿತ್ತು ನೋಡಿ. ಕಟ್ ಮಾಡಿದೆ. ಈಗ ಇದು ಏನು ಹ್ಯಾಂಡಲ್ ಅಂತ ಇದೆಯಲ್ಲ, ಆ ಜಿಪ್ಪನ ಕಡೆ ಇಡಬೇಕಿತ್ತು. ಅದು ಕಟ್ ಮಾಡಿಬಿಟ್ಟು ನೋಡಿ ಇಲ್ಲಿ ಒಂಚೂರ ಓಪನ್ ಮಾಡಿಕೊಂಡು ಅದರ ಮತ್ತೆ ಈ ಕಡೆ ತೆಗೆದು ಜಾಯಿಂಟ್ ಮಾಡಿದೆ. ಇಲ್ಲಾಂದರೆ ಏನಾಗುತ್ತೆ, ನಾವು ಏನಾದ್ರು ಜಿಪ್ಪು ಅಲ್ಪ ಸ್ವಲ್ಪ ತೆಕ್ಕೊಂಡಿದ್ಬಿಟ್ರೆ ಇದು ಉಲ್ಟ ಕೆಲಸ ಕೆಳಮಗ್ಳು ಬರುತ್ತಲ್ಲ, ದುಡ್ಡೆಲ್ಲ ಬಿದ್ದು ಹೋಗುತ್ತೆ, ಚಿಲ್ಲರೆ ಅಂತೂ ಬಿದ್ದೇ ಹೋಗುತ್ತೆ. ಹಾಗಾಗಿ ಅದು ಆಮೇಲೆ ಗೊತ್ತಾಯಿತು ನಂಗೆ ಫಿನಿಶ್ ಆದಮೇಲೆ ಇಟ್ಕೊಂಡೆ. ಈಗ ನೋಡಿ ಕರೆಕ್ಟ್ ಬಂತು. ನೋಡಿ ಎಷ್ಟು ಸ್ಪೇಸಿಯಸ್ ಆಗಿದೆ. ನಾನು ಸ್ವಲ್ಪ ದೊಡ್ಡ ಅಳತೆನೇ ತೊಗೊಂಡಿದ್ದೀನಿ, ಬೇಕಾದ್ರೆ ಇನ್ನೂ ಚಿಕ್ಕದು ಹೊಲಿಬೋದು. ನೋಡಿ, ನಿಮ್ಗೆ ಡೆಮೋಗೋಸ್ಕರ ದುಡ್ಡಿಟ್ಟು ತೋರಿಸ್ತೇನೆ.
ಬೇಕಾದ ಅಳತೆ ಸಣ್ಣದು ದೊಡ್ಡದು ಹೊಲಿಬೋದು, ನಾವು ರಿಟರ್ನ್ ಗಿಫ್ಟಾಗಿ ಕೊಡ್ಬೋದು. ತುಂಬ ಚೆಂದ ಕಾಣಿಸುತ್ತೆ, ತೊಗೊಂಡವರಿಗೂ ಭಾಳ ಖುಷಿಯಾಗುತ್ತೆ. ನೋಡಿ, ಈ ವಿಡಿಯೋ ಇಷ್ಟವಾದರೆ ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೆ ಬಾಯ್ ಬಾಯ್.